ರುದ್ರಾಕ್ಷಿ ಒಂದು ಮಾಂತ್ರಿಕ ಬೀಜ. ಅದನ್ನು ಯಾಕೆ ಮಾಂತ್ರಿಕ ಅಂತ ಕರೀತಾರೆ, ಹಾಗೆ ಅದು ಹುಟ್ಟಿದ್ದಾದರೂ ಹೇಗೆ, ಅದರ ಹಿನ್ನೆಲೆ ಆದರೂ ಏನು ಅಂತ ನಾವು ತಿಳ್ಕೊಳ್ಳೋಣ ಇವತ್ತಿನ ಈ ಕತೆ ಮೂಲಕ. ಶಿವನಿಗೆ ಪ್ರಿಯವಾಗಿರುವಂತಹದ್ದು ರುದ್ರಾಕ್ಷಿ. ಈ ಮಣಿಯನ್ನು ಸಾಮಾನ್ಯವಾಗಿ ನಾವೆಲ್ಲರೂ ಪೆಂಡೆಂಟ್ಗಳಲ್ಲಿ, ಆಭರಣಗಳಲ್ಲಿ ಹಾಗೆ ಜಪಮಣಿಗಳಾಗಿ ಬಳಸ್ತೇವೆ. ಈ ರುದ್ರಾಕ್ಷಿಯನ್ನು ಹಿಂದೆಲ್ಲ ಋಷಿಗಳು ಮೋಕ್ಷ ಪಡೆಯೋದಕ್ಕೆ ಅಂತಲೇ ಬಳಸ್ತಾ ಇದ್ರು. ಈ ರುದ್ರಾಕ್ಷ ರುದ್ರ ಮತ್ತು ಅಕ್ಷ ಎಂಬ ಎರಡು ಪದಗಳನ್ನು ಒಳಗೊಂಡಿರುವಂಥದ್ದು. ರುದ್ರ ಅಂದರೆ ಶಿವ, ಹಾಗೆ ಅಕ್ಷ ಅಂದರೆ ಕಣ್ಣೀರು ಅಂತ. ಈ ರುದ್ರಾಕ್ಷಿ ಭೂಮಿಯ ಮೇಲೆ ಹೇಗೆ ಅಸ್ತಿತ್ವಕ್ಕೆ ಬಂತು ಅನ್ನೋದನ್ನು ನಾವು ಶಿವಪುರಾಣದಲ್ಲಿ ಕಾಣ್ಬೋದು. ಒಂದೊಮ್ಮೆ ತ್ರಿಪುರಾಸುರ ಎಂಬ ಮಹತ್ವಾಕಾಂಕ್ಷೆಯ ಅಸುರ ಹಲವು ದಶಕಗಳ ಕಾಲ ಧ್ಯಾನ ಮಾಡಿ ಅವನು ಬ್ರಹ್ಮನನ್ನು ಪ್ರಾರ್ಥಿಸ್ತಾನೆ. ಆ ಅಸುರನ ಧ್ಯಾನಕ್ಕೆ, ಸಮರ್ಪಣೆಗೆ ಪ್ರಭಾವಿತನಾದಂತಹ ಬ್ರಹ್ಮನು ಅವನಿಗೆ ವರವನ್ನು ನೀಡ್ತಾನೆ. ಮನುಷ್ಯನ ಸಹಜ ಗುಣ ಏನಪ್ಪ ಅಂದರೆ, ಕಷ್ಟದಲ್ಲಿರುವಾಗ ದೇವರನ್ನು ವಿನಯದಿಂದ ಬೇಡ್ಕೋತೀವಿ. ಅದೇ ನಮ್ಮ ಕಷ್ಟ ಎಲ್ಲ ಪರಿಹಾರ ಆದಮೇಲೆ ದೇವರನ್ನೇ ದೂಷಿಸ್ತಾ ಹೋಗ್ತೀವಿ. ಇಲ್ಲೂ ಕೂಡ ತ್ರಿಪುರಾಸುರನಲ್ಲಿ ಅದೇ ಆಗಿದ್ದು. ಬ್ರಹ್ಮನಿಂದ ವರ ಪಡೆದಂತಹ ತ್ರಿಪುರಾಸುರ ವಿನಯವನ್ನು ಮರೆತು ವಿನಾಶದ ಹಾದಿಯನ್ನು ಇಡ್ತಾನೆ. ಹಾಗೆ ದೇವತೆಗಳಿಗೆಲ್ಲರಿಗೂ ಕೂಡ ಉಪಟಳವನ್ನು ನೀಡೋದಕ್ಕೆ ಶುರು ಮಾಡ್ತಾನೆ. ಭೂಮಿ ಹಾಗೂ ಸ್ವರ್ಗದಲ್ಲೆಲ್ಲ ಕೂಡ ಆತ ವಿನಾಶವನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ಸ್ವರ್ಗದಲ್ಲಿದ್ದಂತಹ ದೇವತೆಗಳನ್ನೆಲ್ಲ ಓಡಿಸ್ತಾನೆ. ಹಾಗೆ ಋಷಿಗಳ ಧ್ಯಾನಕ್ಕೆ, ತಪಸ್ಸಿಗೆ ಭಂಗವನ್ನು ಉಂಟು ಮಾಡ್ತಾನೆ. ಅಸಹಾಯಕರಾದಂತಹ ದೇವತೆಗಳು ಬ್ರಹ್ಮನ ಮೊರೆ ಹೋಗ್ತಾರೆ. ತ್ರಿಪುರಾಸುರನಿಗೆ ವರವನ್ನು ನೀಡಿದಂತಹ ಬ್ರಹ್ಮನಿಗೂ ಕೂಡ ತ್ರಿಪುರಾಸುರನನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಆಗ ಬ್ರಹ್ಮದೇವರು ದೇವತೆಗಳನ್ನು ಶಿವನ ಬಳಿಗೆ ಕಳಿಸ್ತಾರೆ. ಸಹಸ್ರಾರು ವರ್ಷಗಳಿಂದ ಏಕಾಗ್ರತೆಯಿಂದ ಧ್ಯಾನ ಮಾಡ್ತಿದ್ದಂತಹ ಶಿವ ಈ ವಿಷಯವನ್ನು ತಿಳಿದು ದುಃಖಿತನಾಗಿ ಕಣ್ಣೀರು ಹಾಕ್ತಾನೆ. ನಂತರ ದಿವ್ಯ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಶಿವ ಮೂರು ಜನ ಸೇರಿ ತ್ರಿಪುರಾಸುರನನ್ನು ನಾಶ ಮಾಡ್ತಾರೆ. ಆ ಶಿವನು ಸುರಿಸಿದ ಕಣ್ಣೀರು ಭೂಮಿಯ ಮೇಲೆ ಬಿದ್ದು ಮೊದಲ ರುದ್ರಾಕ್ಷಿ ಮರವಾಯಿತು ಅಂತ ಹೇಳ್ತಾರೆ. ಶಿವನು ಸುರಿಸಿದಂತಹ ಕಣ್ಣೀರು ಮೊದಲು ಹಿಮಾಲಯದ ತಪ್ಪಲಿನಲ್ಲಿ ಬೀಳ್ತವೆ. ಹಾಗಾಗಿ ಈ ರುದ್ರಾಕ್ಷಿಯ ಮೊದಲ ಮರಗಳು ಹಿಮಾಲಯದ ತಪ್ಪಲಿನಲ್ಲಿ ಕಂಡುಬರ್ತವೆ. ನೇಪಾಳದಲ್ಲಿ ಬೆಳೆಯುವಂತಹ ರುದ್ರಾಕ್ಷಿ ಮರಗಳನ್ನು ಅತ್ಯಂತ ಅಮೂಲ್ಯವಾದ ಮಣಿಗಳು ಅಂತ ಕೂಡ ಕರೀತಾರೆ.